ಹೊಡೆದು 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 ಆಯಿಲ್ ಸೀಲೆ ಹೋಗಿಸ್ಬಿಟ್ಟು ಕೊಟ್ಬಿಟ್ಟು ವಾಪಸ್ಸು. ಬಂದಿದ್ದು 10 ಗಂಟೆ, 11 ಗಂಟೆಗೆ, ಹೊಡ್ತಾ ಇರೋದು 2 ಗಂಟೆಗೆ. ಬೆಳಗ್ಗೆನೆ ಮಕ್ಕರ್ ಸೀನು ಸ್ನೇಹಿತರೆ. ಹಾಗಾಗಿ ಚೂರು ನಿದ್ದೆ. ತಿಪ್ಟೂರಲ್ಲಿ ಪ್ರಶಾಂತ್ ಅಣ್ಣ ಅಂತ ಒಬ್ರಿದ್ದಾರೆ, ಅವರು ಅಷ್ಟೇ ಹೆಲ್ಪ್ ಮಾಡಿದ್ರು. ಜಾಕ್ ತಕ ಬಂದು ಕೊಟ್ರು, ಜಾಕ್ ನಡ್ಕೊಂಡು. ಕೇಂಬ್ರಲೆ ಸಚಿನ್ ಅಂತ ಅಂದ್ಬಿಟ್ಟು ಕುಣಿಗಲ್ಲು ಒಬ್ಬ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡೋದು ಅವರು. Hello, welcome back to the new video, Bajarangi Girish TT bus vlogs. ಮತ್ತು ನಮ್ಮ ವ್ಲಾಗ್ಗೆ ಸ್ವಾಗತ ಎಲ್ಲರಿಗೂ. ಬೆಳಗಿನ ಶುಭೋದಯಗಳು. ಇವತ್ತಿನ ನಮ್ಮ ವ್ಲಾಗ್ ವಿಶೇಷತೆ ಏನಿರುತ್ತೆ ಅಂದರೆ, ನೋಡೋಣ. ಪ್ಲಾನಿಂಗ್ ಏನಿಲ್ಲ ಸದ್ಯಕ್ಕೆ, ಮನೇಲಿದ್ದೀನಿ. ಇವಾಗ ರೆಡಿ ಆಗಿಬಿಟ್ಟು ನಮ್ಮ ಗಾಡಿದು ಒಂದು ಸ್ವಲ್ಪ ಕೆಲಸ ಇತ್ತು, ಶೋರೂಮ್ಗೆ ಹೋಗ್ಬೇಕಾಗಿತ್ತು ಹೊಸ ಗಾಡಿದು. ಹಾಗಾಗಿ ಬೆಳಗಿನ ಟಿಫನ್ ಅಂತ ಕೊಟ್ಟಿದ್ದಾರೆ ಮನೇಲಿ. ಟಿಫನ್ ತಿನ್ಕೊಂಡು ಇಲ್ಲಿಂದ ಹೊರಡ್ಬೇಕು ಇವಾಗ. ಬನ್ನಿ ಸ್ನೇಹಿತರೆ, ಟಿಫನ್ ಮಾಡಿಕೊಂಡು ಸೀದಾ ಬಾಡಿ ಬಿಲ್ಡ್ ಹತ್ರ, ಬಾಡಿ ಬಿಲ್ಡ್ ಅಂತೀನಿ, ಪಾರ್ಕಿಂಗ್ ಹತ್ರ ಹೋಗೋದಾ. ಟಿಫನ್ ಗಿಫನ್ ಮಾಡಿಕೊಂಡು ನಮ್ಮ ಕರಿ ರಣಿ ಎತ್ಕೊಂಡು ಇಲ್ಲಿಂದ ಹೊರಟ್ವಿ ಪಾರ್ಕಿಂಗ್ ಕಡೆಗೆ. ಪಾರ್ಕಿಂಗಲ್ಲಿ ಫುಲ್ಲು ಮಳೆ ಬಂದು ಕೆಸರು ಗದ್ದೆ ಆಗಿದೆ ಸದ್ಯಕ್ಕೆ. ನೋಡೋಣ ಅಲ್ಲಿ ಹೋದ್ಮೇಲೆ. ಇವತ್ತು ಹಂಗೆ ಕಸ್ಟಮರ್ ಒಬ್ರು ಬರ್ತಾವ್ರೆ ಶಬರಿಮಲೆ ಗಾಡಿ ನೋಡೋಕ್ಕೆ. ಗಾಡಿ ತೋರಿಸ್ಕೊಂಡು ಅಲ್ಲಿಂದ ಶೋರೂಮ್ಗೆ ಹೋಗ್ಬೇಕು. ಬನ್ನಿ ಹೋಗೋಣ ಸ್ನೇಹಿತರೆ. ಪಾರ್ಕಿಂಗ್ ಬಂದೇ ಸ್ನೇಹಿತರೆ, ಈ ರೇಂಜ್ ಆಗಿದೆ ನಮ್ಮ ಪಾರ್ಕಿಂಗ್ ಕತೆ ಅವಸ್ಥೆ. ಮಳೆ ಬಂದರೆ ಹಿಂಗಾಗ್ಬಿಡುತ್ತೆ, ಅವಾಗಿಂದನೂ ಇದೇ ಕತೆ. ನಮ್ಮ ಗಾಡಿ ಬಂದರು, ಅಲ್ಲೇ ಸ್ವಾಮಿಗಳು ಗಾಡಿ ನೋಡಿದ್ರು, ಬುಕ್ ಮಾಡಿದ್ದಾಯಿತು, ಬುಕ್ ಮಾಡ್ಕೊಂಡವ್ರೆ. ಇವಾಗ ಶೋರೂಮ್ಗೆ ಹೋಗ್ಬೇಕು ಈ ಗಾಡಿ ಎತ್ಕೊಂಡು ನಾನು. ಸದ್ಯಕ್ಕೆ ಶೋರೂಮ್ಗೆ ಹೋಗೋಣ ಅಂತ ನಿಂತಿದ್ದೀನಿ. ಇವಾಗ ಗಾಡಿ ಎತ್ಕೊಂಡು ಶೋರೂಮ್ ಕಡೆ ಹೊರಟು ಬಿಡೋಣ. ಹೋಗ್ಬಿಟ್ಟು ಏನು ಕೆಲಸ ಅಂತ ಅಲ್ಲೇ ಹೇಳ್ತೀನಿ. ಆ ಗಾಡಿ ಎತ್ಕೊಂಡು ಶೋರೂಮ್ಗೆ ಹೋಗೋಣ ಅಂದ್ಕೊಂಡು ಬಂದೆ. ಆ ಗಾಡಿ ಶೋರೂಮ್ ಫೋನ್ ಮಾಡಿದ್ರೆ, ಇವತ್ತು ನಾವು ಬ್ಯುಸಿ ಇದ್ದೀವಿ, ಬರಬೇಡಿ, ನಾಳೆ ಬನ್ನಿ ಅಂದರು. ಸರಿ ಆಯ್ತು ಅಂತ ಅಂದ್ಬಿಟ್ಟು ಈ ಗಾಡಿ ಸ್ವಲ್ಪ ಎಲೆಕ್ಟ್ರಿಷಿಯನ್ ಕೆಲಸ ಇತ್ತು ಅಂದ್ಬಿಟ್ಟು ಈ ಗಾಡಿನ ಎತ್ಕೊಂಡು ಬಾಡಿ ಬಿಲ್ಡ್ ಕಡೆಗೆ ಹೋಗ್ತಾ ಇದೀವಿ. ಏನಾಗಿದೆ ನೋಡಿಕೊಂಡು ರೆಡಿ ಮಾಡಿಕೊಂಡು ಹಂಗೆ ನಮ್ದು ಇನ್ನೊಂದು ಮೊದಲನೇ ಬೇಬಿ ಕಾಂದಮರಿ ಇನ್ನೊಂದು ರೆಡಿ ಮಾಡಕ್ ಬಿಟ್ಟಿದ್ದೀವಿ. ಫುಲ್ ಪೈಂಟು, ಹೊಸ ಸೀಟು, ಹೊಸ ಪೈಂಟು ಎಲ್ಲ ಮಾಡ್ಸೋಣ ಅಂದ್ಬಿಟ್ಟು ಅದಕ್ಕೆ ಇವಾಗ ಸದ್ಯಕ್ಕೆ ಅಲ್ಲಿ ಹೋಗ್ತಾ ಇದೀವಿ. ಹಂಗೆ ಆ ಗಾಡಿನ ತೋರಿಸ್ತೀನಿ ಬನ್ನಿ, ಏನೇನು ಕೆಲಸ ನಡೀತಾ ಇದೆ ಅಂತ. ಈಗ ಸದ್ಯಕ್ಕೆ ನಾವು ಬಾಡಿ ಬಿಲ್ಡ್ ಕಡೆ ನಮ್ಮ ಪ್ರಯಾಣ ಬೆಳೆಸಿದ್ದೇವೆ. ಈ ಗಲ್ಲಿ ಒಳಗಡೆ ಕರ್ಕೊಂಡು ಹೋಗ್ಬೇಕು ನಾವು. ಗಲ್ಲಿ ಒಳಗಡೆ ಜಾಗಗಳೇ ಇಲ್ಲ. ಆದ್ರೂ ಕಾರ್ ಹೋಗೋ ಜಾಗದಲ್ಲಿ ಬಸ್ ಎತ್ಕೊಂಡು ಹೋಗ್ತೀವಿ ನಾವು. ಹೆಂಗಿದೆ ರೋಡು? ಓ, ನಿಧಾನ ನಿಧಾನ. ಟೂ ವೀಲರ್ ಬಂದ್ರೆ ಜಾಗ ಕೊಡಕ್ ಜಾಗ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ನೋಡೋ, ಲೆಫ್ಟ್ ನೋಡೋ ಶಿಷ್ಯ. ಪಾಸ್ ಆದ್ವಿ. ಇನ್ನು ಅಲ್ಲೊಂದು ಲೆಫ್ಟ್ ಕಟಿಂಗ್ ಹೊಡ್ಕೊಂಡ್ಬಿಟ್ರೆ ಸ್ವಲ್ಪ ಫ್ರೀ ಆಗ್ಬಿಡ್ತದೆ. ಏನ್ ನಮ್ಮಲ್ಲಿರೋರೆಲ್ಲ ಬರೀ ಲಾಗರ್ಗಳೇ, ಸಣ್ಣ ಪಣ್ಣ ಯಾರು ಇಲ್ಲ, ಎಲ್ಲ vlogger, mini vlogger, full vlogger, ಎಲ್ಲರೂ ಲಾಗರ್ಸ್ ಇರೋದು ನಮ್ಮ ಹತ್ರಲ್ಲಂತೂ.
ಮಿನಿ ಲಾಗರ್ ಬಿಟ್ಬಿಟ್ಟ ಇವಾಗ ಮಿನಿ ಲಾಗಿಂಗ್ ಮಾಡೋದ.
ಮೊದ್ಲು ನಾನು ಲಾಗ್ ಮಾಡ್ಬೇಕಾದ್ರೆ ನೋಡಿ ಎಲ್ಲಾನು ಹಾಕ್ತಾನೆ ಅನ್ನೋರು. ಇವಾಗ ನೋಡಿದ್ರೆ ಎಲ್ಲರೂ ಅದೇ ಮಾಡ್ಕೊಂಡು ನಿಂತವ್ರೆಲ್ಲ. ಅದಂಗೆ ಕಾಲಕ್ರಮೇಣ ಬಂದ್ಬಿಡ್ತಾರೆ. ಓಕೆ ಸ್ನೇಹಿತರೆ, ಬಾಡಿ ಬಿಲ್ಡ್ ಹತ್ರ ಹೋಗ್ಬಿಟ್ಟು ಸಿಕ್ಕಣ ಬನ್ನಿ. ಇವಾಗ ಸದ್ಯಕ್ಕೆ ಬಾಡಿ ಬಿಲ್ಡ್ ಹತ್ರ ಹೋಗ್ತಾ ಇದೀವಿ, ನೋಡೋಣ. ಹೋಗ್ಬಿಟ್ಟು ಸಣ್ಣ ಪುಟ್ಟ ಕೆಲಸ ಏನೇನಿದೆ ಎಲ್ಲ ಮಾಡ್ಸೋಣ. ಬಾಡಿ ಬಿಲ್ಡ್ ಹತ್ರ ಬಂದು ಅಣ್ಣ ಆಯ್ ಮಾಡ್ತಿದ್ರೆ ಮಾಡೋಣ. ಇನ್ನೊಂದ್ಸತಿ ಈ ಗಾಡಿ ರೆಡಿ ಮಾಡ್ಸೋಣ ಅಂತ ಬಂದ್ವಿ, ಏನಾಗಿದೆ ಅಂತ ನೋಡ್ಬೇಕು. ಸಕೀಲ್ ಬೈ ಇದ್ದಾರೆ. ಸಕೀಲ್ ಬೈ ಒಂದು ಕೆಲಸ ಹೇಳ್ತೀನಿ, ಏನ್ ಹೇಳ್ತಾನೆ, ಬರೀ ಆಗಲ್ಲ ಅಂತ ಹೇಳ್ತಾನೆ, ನೋಡೋಣ. ಬೈ ನಮಸ್ತೆ. ನಮಸ್ಕಾರ ಮಾಡಯ್ಯೋ.
ನಮಸ್ತೆ ಬಿಡೋಣ.
ಹಾಂ, ಚೂರು ವ್ಲಾಗು.
ಬ್ಲಾಗ್ ಮಾಡ್ತಾರೆ.
ಯೂಟ್ಯೂಬು. ಮಲಿಕೊಂಡು ಕುತ್ಕೊಂಡು ಏನೇನೋ ಮಾಡ್ತಾರೆ ಗುರು. ಏನೋ ವೈಪರ್ ಅಂತ ಬತ್ತಲ್ಲ ಅಂತ ಅದೊಂದು ನೋಡ್ಕೊಟ್ಬಿಡು ಗುರು.
ಇಲ್ಲ ಕಣಲೇ.
ವೈಪರ್ ಏನು ಬ್ಲೇಡ್ ಇದ್ರೆ ಚೇಂಜ್ ಮಾಡ್ಬಿಡು ಗುರು. ಇದೆಯಾ ವೈಪರ್? ಹೇಳಿರ್ಲಿ.
ಏನೋ ಮಾಡ್ತೀಯ ಹೋಗಪ್ಪ ನೀನು.
ಏನು ಮಾಡಲ್ಲ, ನಿನ್ ಕೆಲಸ ಏನ್ ಮಾಡ್ತೀಯ ಮಾಡಲ್ಲ ಅನ್ನೋದನ್ನ ಇಲ್ಲಿ ಎಲ್ಲರೂ ಜನಕ್ಕೆ ತೋರಿಸ್ಬೇಕಾಗೈತೆ ನಾನು ಅಷ್ಟೇ. ಏನ್ ಗುರು, ವೈಪರ್ ಬ್ಲೇಡ್ ಇದೆಯಾ? ಇನ್ನು ನನ್ನ ಮಗ ಅವಾಜ್ಗಳು ಹಾಕೋದು ಕುಡ್ದಾಗ ಎಲ್ಲಾರ ಮುಂದೆ ನಮ್ ತಾವ್ ಇಲ್ದಿರೋದೆಲ್ಲ ಮಾತಾಡೋದು, ಹಂಗೆ ಹಿಂಗೆ ಅವಾಜ್ಗಳು ಹಾಕ್ತಾನೆ. ಬೆಳಿಗ್ಗೆ ಎದ್ದು ಕೇಳಿದ್ರೆ ಇಲ್ಲಪ್ಪ ನಾನೇನು ಮಾಡಿಲ್ಲ, ನಾನೇನು ಅಂದಿಲ್ಲ ಅಂತಾನೆ.
ವಾಯ್ಸ್ ರೆಕಾರ್ಡಲ್ಲೆಲ್ಲ ಹೋಗಿ ಸುಮ್ಗೆ.
ಹೋಗೇ ಹೋಗುತ್ತೆ ಕಣೋ, ಯೂಟ್ಯೂಬ್ ಅಂದ್ಮೇಲೆ ಹೋಗೇ ಹೋಗುತ್ತೆ ಯೂಟ್ಯೂಬ್ ಅದು. ಬರ ಮೆಕ್ಯಾನಿಕ್ ಏನಂದ್ರು? ನಮ್ ಗಾಡಿದು ವೈಪರ್ ಸರಿ ಇಲ್ಲ, ಬಟ್ಟೆ ಕಟ್ಕೊಂಡು ಓಡಿಸ್ತಾನೆ ಅವನ. ಏನು ಇವನು ಗುಲ್ಡುಕಾನ್ ನನ್ ಮಗ, ಅದಕ್ಕೆ ಕಿತ್ತಿ ಚೇಂಜ್ ಮಾಡ್ಸೋಣ ಅಂದ್ಬಿಟ್ಟು ಬಂದಿದ್ದೀವಿ.
ಕೆಲ್ಸಕ್ಕೆ ಬರೋ ಟೈಮಲ್ಲಿ ಹೇಳ್ಬಿಟ್ಟು ನಮ್ಮ ಹತ್ರ ಬರ್ಲಾ ಅಂತ ಕೇಳ್ಬಿಟ್ಟು.
ಸಣ್ಣದಲ್ವಾ ಗುರು, ಸಣ್ಣದು ಅಂತ ಬಂದೆ ಗುರು. ನಿಮ್ಮ ಹತ್ರ ಹೇಳ್ಬಿಟ್ಟು ಬರ್ಬೇಕಾ?
ಹೌದು.
ಸರಿ.
ಕೆಲಸ ಯಾರು ಮಾಡೋದು?
ಸರಿ, ಇನ್ಮೇಲೆ ಹೇಳ್ಬಿಟ್ಟೆ ಬರ್ತೀನಿ ಗುರು. ಅಣ್ಣ ಏನೋ ಬೆಂಕಿ ಬಣ್ಣ ತಗೊಂಡು ಸುಡ್ತಾವ್ರಲ್ಲಪ್ಪ.
ಅಂಕಲ್ ನೋಡಿ, ನೆನ್ನೆ ಒಂದು ಸುಮ್ಮನೆ ಮೇಲ್ ಮೇಲ್ ಕುಟ್ಟದೆ. ಹಾ, ಕುಟ್ಬಿಟ್ಟು ಆಯ್ತಮ್ಮ ನಿನ್ ಕೆಲಸ ಅಂತ ಹೊಲ್ಟೆ. ಯಾರು ನಮ್ ಗಾಡಿ ಮಾಡ್ತಾರದು? ನಮ್ ಗಾಡಿ ಮಾಡೋಣ ಮಾಡೋಣ ಮತ್ತೆ. ನೀನ್ ಪೂರ್ತಿ ವಿಡಿಯೋದಲ್ಲಿ ಹಾಕ್ತೀನಿ. ನಮ್ಮ ಅಂಕಲಪ್ಪ ಅವರು ಅಂದೋ ಕಾಲದಲ್ಲಿ ಎಲೆಕ್ಟ್ರಿಕ್ ಇವರು ಯಾರು ಟಿಂಕರು, ಇವಾಗ್ಲೂ ಟಿಂಕರೇ. ಇನ್ನೊಂದು ಬಂದು ಇವ್ರು ಟಿಂಕರ್ ಅನ್ನೋದಕ್ಕಿಂತ ಬಾಡಿ ಬಿಲ್ಡ್ ಮಾಲೀಕರು. ಅವ್ರ ಮಗ ಒಬ್ರಿದ್ದಾರೆ ಸಂದೀಪಣ್ಣ ಅಂತ, ನಿಮ್ಗೆಲ್ಲರಿಗೂ ಗೊತ್ತು. ಲಾಸ್ಟ್ ಟೈಮ್ ತೋರಿಸಿದೆ, ಅವ್ರು ತೋರಿಸ್ತೀನಿ ಸದ್ಯಕ್ಕೆ. ಎಲ್ಲ ಹೋಗಿದ್ದಾರೆ. ಆಯ್ತಣ್ಣ, ಶೂಟಿಂಗ್ ಹೋಗವ್ರ? ಎಲ್ಲಿ ಯಾವ ಫಿಲಮ್ ತೆಗಿತಾವ್ರೆ? ಯಾವ ಫಿಲಮ್? ಮಗನ್ ಬೇರೆ ಶೂಟಿಂಗ್ ಹಾಕಿದ್ಯಾ, ಹೀರೋ ಮಾಡ್ತಾ ಇದೀಯಾ? ಗಂಧದ ಗುಡಿ, ಗಂಧದ ಗುಡಿ ಮಾಡಿಸ್ತಾರಂತಪ್ಪ ಅವ್ರ ಮಗನ್ ಕೈಲಿ, ಸಂದೀಪಣ್ಣನ ಕೈಲಿ ಗಂಧದ ಗುಡಿ. ಹೇಳ, ಇವನು ಯೂಟ್ಯೂಬರ್ ಆಗ್ಬೇಕಂತ, ಇವನ ಹೆಸರು ಮಂಡೇಲ ಅಂತ. ನನ್ ಮಗ ಇಲ್ಲಿದ್ರೆ 3 ತಿಂಗಳು, ಇನ್ನೊಂದ್ ಕಡೆ 3 ತಿಂಗಳು. ಒಂದ್ ಕೆಲ್ಸ ಪೂರ್ತಿ ಕಲ್ತಿಲ್ಲ. ಒಂದು ಟಿಂಕರಿಂಗ್ ಕೆಲ್ಸಕ್ಕೆ ಹೋಯ್ತಾನೆ, ಇನ್ನೊಂದ್ ಪೈಂಟರ್ ಕೆಲ್ಸಕ್ಕೆ ಹೋಯ್ತಾನೆ, ಇನ್ನೊಂದ್ ಫೈಬರ್ ಕೆಲ್ಸಕ್ಕೂ ಹೋಯ್ತಾನೆ. ಇನ್ಯಾವ ಕೆಲ್ಸಕ್ಕೆ ಹೋಗಿದ್ಯಾ? ಇನ್ನಾದ್ರು ಹೋಗಿಲ್ಲ?
ಅಲ್ಲಿ ಗುಂಡೋಡೆ ಹೋಯ್ತಾನೆ.
ಗುಂಡೊಡೆಯಕ್ ಹೋಯ್ತಾನೆ. ನಮ್ ಬೈ ಬಂದಿದ್ದಾರೆ ವಿನೋದಣ್ಣ, ಎಲ್ಲ ಕರ್ಕೊಂಡು ಹೋಯ್ತಾ ಇದ್ದಾರೆ, ಎಲ್ಗೆ ಅಂತ ಗೊತ್ತಿಲ್ಲ. ಸಿಂಗಲಕ್ಕಿ ಜಿಂಗಲಕ್ಕಿ ಬಾ. ಏ ಟ್ಯಾಗ್ ಹಾಕೋದಕ್ಕೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ಸು ಬಂದೆ. ಏನ್ ಸಾ ಶಿಷ್ಯ ಇಲ್ಲಿ ಪಂಚರ ಕಿಸ್ಕೊತಾವನೆ ನೋಡ್ರಿ ಸಾ. ಗುಂಡು ಗುಂಡು.
ನೋಡೋಣ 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 ಅಂತೇಳಿ.
ನಮ್ಮ ಡುಮ್ಮಣ್ಣನ ಹತ್ರ ಬಂದ ಹುಡಿಕೊಂಡು ಸುತ್ತಿ ಬಳಸಿ ಬೆಳಿಗ್ಗೆ ಎದ್ದೇಡ್ಗು ಕೆಲಸ ಇಲ್ಲ ಅಂದ್ಬಿಟ್ಟು ಏನೋ ಕೆರ್ಕೊಂಡ್ ಕೂತವನೆ. ಏ ಗುರು ದಡಿಯಾ ಹೊಡಿ ಹೊಡು.
ಹಾಯ್ ಫ್ರೆಂಡ್, ಬಾರಮ್ಮ ಕೀ ತಗೊಂಡು.
ಕಥಕಳಿ ಹಾಕ್ಸಿದ ಅಣ್ಣ. ಇದೇನಿದು?
ಯಕ್ಷಗಾನ.
ಯಕ್ಷಗಾನ. ಮದೇಶ್ವರಿಗೆ ನಮಸ್ಕಾರ. ಹಿಂಗ್ ಬೀಳ್ಬೇಕು ನಮಸ್ಕಾರಗಳು ಅಂತ. 3M ನೀವೇ ಅಂಟಿಸ್ತೀರ ಇವಾಗ?
ಹೌದು, ನಮ್ಮ ಅಣ್ಣವ್ರು ಅಂಟಿಸ್ತಾ ಇದ್ದಾರೆ.
ಫುಲ್ ರೋಲ್. ಹಾ, ಎಷ್ಟದು?
ಇದು ಫುಲ್ ಸೆಟ್ ಬಂದು 1500 ರುಪೀಸ್.
ಇದಕ್ಕೆ?
ಹೌದು.
ಏಯ್ 2200.
2200. 2200.
ಓಹೋ ಹೋ ಹೋ, ಇಟ್ಟೆ ನನಗೆ ಬಟ್ಟಿ ಕಾನ ಅಂತ ನಿಂತಿದ್ಯಾ? ಇಲ್ಲಿ ಇಲ್ಲೇ ತಂದ್ರಾ?
ಇಲ್ಲೇ ತಂದಿದ್ದು.
ಇಲ್ಲಿ ಇಲ್ಲಿ ಅಲ್ಲಿ ಆಲ್ರೆಡಿ ಖಾಲಿ ಆಗಿದ್ದು, ನಾನು ವಿಚಾರಿಸ್ಕೊ ಬಂದೆ, ಇವಾಗ ಕಮ್ಮಿ ಇದೆ ಅಂತಂದ್ರು.
ಹೌದು ಹೌದು.
ಯಾಕೆ ಗುರು ಹಂಗ್ ಕೀಳ್ತದೆ? ಓ, ಇದ್ ನಂಟಾಕಕ್ಕೆ ಸ್ಟೆಪ್ ಬರಬಾರ್ದು ಅಂತ ಏನ್ ತಲೆ ಗುರು, ನಿನ್ ತಲ್ಕ ಎಷ್ಟು ದಪ್ಪನೇ ಐತೆ ಬಿಡು ನಿನ್ ಬುದ್ಧಿ.
ಅದೇನಾಗಲ್ಲ ಬಿಡಲೇ ಪೆಂಗ.
ಪೆಂಗ ಅಂತ ಕರೆಕ್ಟಾಗಿ ಗೊತ್ತು ನೋಡ್ ಗುರು. ಅಣ್ಣ, ಇವನ್ ಕೈಲಿ ಹಾಕ್ಸ್ತಾ ಇದೀರಾ, ನಮ್ಮ ಅಣ್ಣನ ಕೈಲಿ? ಹಾ, ಅಣ್ಣ ಇವನ್ ಡುಮ್ಮ
ಫ್ರೆಂಡ್ ಅಣ್ಣ ಹಾಕ್ಸ್ತಾ ಇರೋದಲ್ಲ, ಜಸ್ಟ್ ತುಂಬಾ ಆತ್ಮೀಯ, ಒಳ್ಳೆ ಮನುಷ್ಯ.
ಯಾರು ಇವ್ರು ದಪ್ಪಕ್ಕಿರೋರು?
ಹಾ, ದಪ್ಪಕ್ಕಿರೋರು ನವೀನ್ ಅಂತ.
ನವೀನ್ ಅಂತ.
ಲೋಚನ ಅನ್ನೋ ಗಾಡಿ ಒಂದು ಐದಾರು ಗಾಡಿಗಳು ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ Good person.
Good person.
ನಮ್ಗೆ ಹಂಗ ಅನ್ಸ್ಲೇ ಇಲ್ವಲ್ಲ ಒಂದ್ಸತಿನೂ.
ಎಸ್. ನಿಮ್ಗನ್ಸಕ್ಕೆ ಅವ್ರ ಹತ್ರ ವ್ಯವಹಾರ ಹೇಗೆ ಬೆಳೆಸ್ತಿದಾರೆ ಅಂತ ನಮಗೂ ಗೊತ್ತಿಲ್ಲ.
ಸೊ ಬರೀ ಅಧ್ವಾನದ ವ್ಯವಹಾರನೇ ಒಂದು.
ಕರ್ಮ. ಓಕೆ ಸ್ನೇಹಿತರೆ, ಏನೋ ಮಾಡ್ತಿದ್ದಾರೆ, ನೋಡೋಣ ಏನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ತೋರಿಸ್ದೆ ಅಣ್ಣ, ಯಕ್ಷಗಾನ ತೋರಿಸ್ದೆ. ನೀವು ಯಾವ ಕಡೆಯವರು?
ನಾನು ಬಂದು ಮೂಲ ಉಡುಪಿ.
ಉಡುಪಿ.
ಬಟ್ ಬೆಂಗಳೂರಿಗೆ ಬಂದು ಒಂದು 30 ವರ್ಷ ಆಯ್ತು.
ಆಯ್ತು.
ಯಕ್ಷಗಾನ ಸಂಬಂಧಪಟ್ಟ ಎಲ್ಲ ಕೆಲಸಗಳು ಮಾಡಿದ್ದೀನಿ. ನನ್ನ ಮಗ ಸಹಿತ ಕಲಾವಿದಾನೆ. ಅದೇ ರೀತಿ ಒಂದು 30 ವರ್ಷದಿಂದ ಟ್ರಾವೆಲ್ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ
ಹಂಗಾಗಿ ನೀವು ಒಂದು ಯಕ್ಷಗಾನದ್ದು ಚಿತ್ರ ಒಂದು ಹಾಕ್ಸಿದ್ದೀರಾ.
ಚಿತ್ರವನ್ನು ಹಾಕಿದ್ದೀವಿ.
33 ಅವ್ರದೇ.
ಅದೇ ರೀತಿ ಸುಗುಣ ಟ್ರಾವೆಲ್ಸ್ ಅಂತ ಒಂದು ಸಂಸ್ಥೆಯನ್ನು ಸಹಿತ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದ್ದೀನಿ.
ಹಾ. ಇದ್ದಾರೆ.
ನಿಮ್ಮೆಲ್ಲ
ಸಹಕಾರ ಬೇಕು.
ಸಹಕಾರ ಬೇಕು ದಯವಿಟ್ಟು.
ಬೇಕು. ಏನು ಮ್ಯೂಟ್ ಮಾಡ್ಬೇಕಂತ ಮಣ್ಣೆ ಹೇಳ್ತಿದ್ದಾರೆ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮ್ಮ ದಡಿಯಣ್ಣ ಗಾಡಿ ಇದು. ಬೆಳಿಗ್ಗೆಯಿಂದ ಮತ್ತಷ್ಟೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದು ಸದ್ಯಕ್ಕೆ ರಾತ್ರಿ 10:30ಕ್ಕೆ ಪಿಕಪ್ ಇರೋದು. ಅಲ್ಲಿಗಟ್ಟ ಮನೇಲಿದ್ದು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೋಡೋಣ, ಅಲ್ಲೇ ಹೋಗ್ತಾ ಸಿಗೋಣ ಸ್ನೇಹಿತರೆ. ಮತ್ತೆ ವ್ಲಾಗ್ಗೆ ಸ್ವಾಗತ ಸ್ನೇಹಿತರೆ. ಮತ್ತೆ ಸ್ನಾನ ಮಾಡಿಕೊಂಡು ಇಲ್ಲಿಂದ ಹೊರಟಿದ್ದೀನಿ ನನ್ನ ಮನೆಯಿಂದ ಫ್ರೆಶ್ ಅಪ್ ಆಗಿ. ಪಿಕಪ್ ಇವಾಗ ನಮ್ಮದು ಎಲ್ಲಿ ಪಿಕಪ್ ಅಂದರೆ ಜಯನಗರ. ಸದ್ಯಕ್ಕೆ ಹೊರಟಿದ್ದೀನಿ, ಪಿಕಪ್ ಮಾಡೋಣ ಅಂದ್ಬಿಟ್ಟು ಹೋಯ್ತಾ ಇರೋದು ಎಲ್ಲಿಗೆ ಅಂತ ಮುಂದೆ ಹೇಳ್ತೀನಿ, ಬನ್ನಿ. ಗಾಡಿ ಹತ್ರ ಬಂದೆ ಸ್ನೇಹಿತರೆ. ಗಾಡಿ ಹತ್ರ ಬಂದು ಹೂವು ತಗೊಂಬಂದಿದ್ದೆ ಮಲ್ಲಿಗೆ ಹೂವು ಗಾಡಿಗೆ ಹಾಕೋಣ ಅಂದ್ಬಿಟ್ಟು ಹೋಗಿ ಹಾಕೊಂಡು ಇಲ್ಲಿಂದ ಸೀದಾ ಇವಾಗ ಪಿಕಪ್ ಪಾಯಿಂಟ್ ಹೊರಡ್ಬೇಕು ನಾವು. ಹೊರಡೋಣ ಶೀಶಾ, ಬನ್ನಿ ಸ್ನೇಹಿತರೆ, ಹೊರಡೋಣ. ಇವಾಗ ಗಾಡಿಗೆ ಸ್ಟಾರ್ಟ್ ಮಾಡಿಕೊಂಡು ನೀಟಾಗಿ ಹೂವೆಲ್ಲ ಹಾಕೊಂಡಿದ್ದೀನಿ. ಹೂವೆಲ್ಲ ಹಾಕ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿ ಶಿಸ್ತಾಗಿ ಇವಾಗ ಪಿಕಪ್ ಪಾಯಿಂಟ್ ಹೊರಟು ಬಿಡೋದೆ.
ಫ್ರೆಶ್ ಆಗಿದೆ ಮಲ್ಲಿಗೆ ಹೂವ, ಘಮ ಘಮ ಅಂತಿದೆ.
ಘಮ ಘಮ ಅಂತಿದೆ. ಹಂಗೆ ರೀ ಸ್ನೇಹಿತರೆ, ಗಾಡಿ ಸ್ಟಾರ್ಟ್ ಮಾಡೋ ಮುಂಚೆ ಲೈಟ್ಗಳೆಲ್ಲ ಆಫ್ ಮಾಡಬೇಕು ಅಂತ ಪದ್ಧತಿ ಇದೆ ನಮ್ಮಲ್ಲಿ. ಆ ಪದ್ಧತಿ ಮೀರಬಾರ್ದು ನಾವು. ಸ್ನೇಹಿತರ ಹೆಂಗಿದ್ದೀರಾ? ಲಾಗು ನಮ್ಮ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಚ್ಚಿನ ರೀತಿಲಿ ಬೆಳೆಸಿ ಅಂತ ಕೇಳ್ಕೊಂತೀವಿ ಸ್ನೇಹಿತರೆ. ಬನ್ನಿ ಮುಂದೆ ಹೋಯ್ತಾ ಸಿಗೋಣ. ಈಗ ಸದ್ಯಕ್ಕೆ ನಮ್ಮ ಕೆಸರುಗದ್ದೆ ದಾಟ್ಸೋಣ. ಕೆಸರುಗದ್ದೆ ದಾಟಿಸಿ ಇಲ್ಲಿಂದ ಹೊರಡೋದು. ನೇಮ್ ಬೋರ್ಡು ಫ್ಲಾಶಿಂಗ್ ಒಂದೇ ಹೊಡಿತೈತೆ. 7 ಕಲರ್ ಇರೋದು ಇದರಲ್ಲಿ, ಬಟ್ ಒಂದೇ ಒಂದು ಫ್ಲಾಶಿಂಗ್ ಹೊಡಿತೈತೆ. ಏನಾಗೈತೆ ಅನ್ನೋದೇ ಗೊತ್ತಾಗಲ್ಲ ನನಗಂತೂ. ಮೊನ್ನೆ ಎಲ್ಲ ರೆಡಿ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಏನೇನೋ ಮಾಡಿದೆ, ಬಟ್ ಆದರೂ ಹಿಂಗೆ ಬತ್ತೈತೆ. ನೋಡೋಣ ಬೇರೆ ಕಲರ್ ಏನಾದ್ರು ಇದೆಯಾ ಅಂತ ಚೇಂಜ್ ಮಾಡ್ತೀನಿ. ಫಿಶಿಂಗ್ಗೆ ಇದು ಇನ್ನೊಂದು ಸ್ನೇಹಿತರೆ, ಈ ನೇಮ್ ಬೋರ್ಡ್ ಬಂದು ನಾನೇ ಮಾಡಿರೋದು ಲೈಟಿಂಗ್ಸ್.
ಪಟ ಪಟ ಅಂತ ವಾಶ್ ಮಾಡ್ಕೊಳಕ್ಕೆ. ಇಲ್ಲ ಟೈರ್ ಇರ್ಲಿ ಬಿಟ್ಬಿಡು. ಆಗ ಟೈರ್ ಇರ್ಲಿ ಬಿಟ್ಬಿಡು, ಪುಟ್ಬಾಲ್ ಅಂತ ತೊಳ್ಕೊ. ಮತ್ತೆ ಕೆಸರಾಗುತ್ತೆ ಅಲ್ಲಿ ನಿಲ್ಸ್ಕೊಂಡಾಗ ತೊಳ್ಕೊಳ್ಳಿ. ಹಂಗೆ ಎತ್ತಿಕ್ಕು ಕ್ಯಾನ್. ನೋಡಿ ಸ್ನೇಹಿತರೆ, ಇವಾಗ ಚೇಂಜ್ ಮಾಡಿದ್ದೀನಿ ಲೈಟಿಂಗ್ ಕಲರು. ಎಷ್ಟು ಕಲರ್ ಬರುತ್ತೆ ಅಂತ. ಹಾಂ, ಒಂದು ನಿಮಿಷ. ಅಲ್ಲಿಂದ ಮುಗಿಸ್ಕೊಂಡೆಲ್ಲ ಪಾರ್ಕಿಂಗಿಂದ ಹೊರಟೆ ಇಲ್ಲಿ ಬಂದಿದ್ದೀವಿ ಸ್ನೇಹಿತರೆ, GD ಮರ ಸಿಗ್ನಲ್ಲು. ಇವಾಗ ನಮ್ಮದು ಪಿಕಪ್ ಪಾಯಿಂಟ್ ಎಲ್ಲಿ ಅಂತಂದರೆ ಇಲ್ಲೇ ಮುಂದೆ, ಅದೇದು ಜಯನಗರದಿಂದ, ಜಯದೇವದಿಂದ ಒಂದು ಸ್ವಲ್ಪ ಮುಂದೆ. ಇವಾಗ ಸದ್ಯಕ್ಕೆ ನಾವು ಇದ್ರ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲಿ? ದಲ್ಮಿಯಾ ಸಿಗ್ನಲ್ ಹತ್ರ. ಸೀದಾ ಹೋಗಿ ಪಿಕಪ್ ಮಾಡಿಕೊಂಡು ಇವಾಗ ಟೈಮ್ ಎಷ್ಟಪ್ಪ ಅಂದರೆ 11 ಗಂಟೆ ಟೈಮು. ನೋಡಿ, 11 ಗಂಟೆ ಆದ್ರೂ ಇಷ್ಟು ಗಾಡಿಗಳು ಓಡಾಡ್ತವೆ ಹಿಂಗೆ. ಹೋಗಿ ಪಿಕಪ್ ಮಾಡಿಕೊಂಡು, ಆಲ್ರೆಡಿ ಫೋನು ಕಸ್ಟಮರೇ ಫೋನ್ ಮಾಡಿದ್ರು, ಬಂದ್ರಾ ಅಂತ. ಬರ್ತಾ ಇದ್ದೀವಿ ಸರ್, ಇನ್ನೂ ರಿಸೀವ್ ಮಾಡಿಲ್ಲ, ಆದ್ರೆ ಹೇಳ್ತೀನಿ, ಬಂದೆ ಸರ್, 2 ನಿಮಿಷ. ನಿದ್ದೆ ಬೇರೆ ಲೈಟಾಗಿ ಬತ್ತೈತೆ. ಹೋಗೋವರೆಗೂ ಅಷ್ಟೇ, ಅರ್ಧ ದಾರಿ ಹೋಗೋ ಗಂಟ ನಿದ್ದೆ ಎಳೀತದೆ, ಆಮೇಲೆ ನಿದ್ದೆ ಎಳೆಯಲ್ಲ, ಅಡ್ಜಸ್ಟ್ ಆಗ್ಬಿಡುತ್ತೆ. ಗಾಡಿಗೆ ಸ್ವಲ್ಪ ಕಡಿಮೆ ಹೋಗ್ತಿದ್ನಲ್ಲ ಮೊದಲುಗಿಂತ ಇವಾಗ, ಹಂಗಾಗಿ ಚೂರು ನಿದ್ದೆ ಜಾಸ್ತಿ ಬರುತ್ತೆ. ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೋಗೋದು. ಬನ್ನಿ ಸ್ನೇಹಿತರೆ, ಪಿಕಪ್ ಎಲ್ಲ ಮಾಡ್ಕೊಂಬಿಡೋಣ. ಸದ್ಯಕ್ಕೆ ಪಿಕಪ್ ಆದಮೇಲೆ ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನ ಹೇಳೋಣ. ಓಕೆ, ಬಂಕಿಗೆ ಬಂದೆ, ಬಂಕಿಗೆ ಬಂದಿದ್ದೆ ಡೀಸೆಲ್ ಗೀಸೆಲ್ ಎಲ್ಲ ಹಾಕ್ಸೋಣ ಅಂದ್ಬಿಟ್ಟು. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡದೆ. ಬಂದಿದ್ದು 10 ಗಂಟೆ, 11 ಗಂಟೆಗೆ, ಹೊರಡ್ತಾ ಇರೋದು 2 ಗಂಟೆಗೆ. ಒಳ್ಳೆ ಕತೆ. ಡೀಸೆಲ್ ಹಾಕ್ಸ್ಕೊಂಡು ಇವಾಗ ಹೋಗೋಣ. ಸದ್ಯಕ್ಕೆ ಶೆಲ್ ಪೆಟ್ರೋಲ್ ಬಂಕಲ್ಲಿ ಬಂದಿದ್ದೀವಿ.
ಇಂದು ಕಂಡ ಅಂದ ಅಲ್ಲ ನಿನ್ನದು, ನಲ್ಲೆ ಎಂದು ಕಂಡ ಸ್ನೇಹ ಪ್ರೇಮ ನಮ್ಮದು ಇದು.
ಪಾಯಿಂಟ್ಸ್ ಇದ್ರೆ ಏನೋ ಒಂಥರ ಅವಸ್ಕೊಂಡು ಮಾತಾಡ್ತಾರ ಫೀಲು. ಪಾಯಿಂಟ್ಸ್ ಇದ್ರೆ ಇದೆಲ್ಲ ಬರುತ್ತೆ, ಡೀಸೆಲ್, ವಾಟರ್ ಬಾಟ್ಲು, ಬಟ್ಟೆ ಎಲ್ಲ ಇಸ್ಕೊಬೋದು. ಹಿಂಗಾಗಿ. ಅಂತೂ ಸುತ್ತಿ ಬಳಸಿ ಎಲ್ಲ ಪಿಕಪ್ ಮಾಡಿಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಇವಾಗ ನಾವು ಬಂದಿರೋದು ಬಂದು JC road. JC road ನೋಡಿ ಸ್ನೇಹಿತರೆ, ವೈಟ್ ಟ್ಯಾಪಿಂಗ್ ನಡೀತೈತೆ. ಹಂಗಾಗಿ ಬೆಳಿಗ್ಗೆ ಟೈಮಲ್ಲಿ ಫುಲ್ಲು ಜಾಮ್ ಆಗಿರುತ್ತೆ. ಈ ಟೈಮು ಮಧ್ಯರಾತ್ರಿ ಅಲ್ವಾ ಇವಾಗ ಟೈಮು ನೋಡಿ, ಟೈಮು ನೋಡಿದ್ರೆ 12. ನಾನು ಬಂದಿದ್ದು 10 ಗಂಟೆ ಪಿಕಪ್ಗೆ, 2 ಗಂಟೆಗೆ ಹೋಯ್ತಾ ಇದ್ದೀನಿ. ಮನೇಲೇ ಆಗಿದ್ರೆ ನಿನ್ನೆ ಮಲಿಕೊಂಡು ಹೋಗ್ಬೇಕು. ನಾನೇನು ಕಾಣ್ತಾ ಇಲ್ವಾ ಶಿಷ್ಯ? ಇಲ್ಲ.
ಅಲ್ಲ ಕಣೋ, ಮತ್ ಮೊದ್ಲೇ ಹೇಳ್ಬೇಕಾಗಿತ್ತು ತಾನೇನು. ನೀನೇನು ಕಾಣ್ತಾ ಇಲ್ಲ ಅಣ್ಣ, ಚೂರು ಏನಾದ್ರು ಲೈಟ್ ಗೀಟ್ ಹಾಕೋ ಮಾತಾಡ್ಬೇಕಾದ್ರೆ ಅಂತನಾದ್ರು ಹೇಳು. ಅದು ಹೇಳಲ್ವಲ್ಲ. ನಿನ್ನೂ ತೋರ್ಸು, ನೋಡ್ ನಾನು ಇಲ್ಲಿ ಕೂತಿದ್ದೀನಿ ಅಂತ ಕೊಡಿಲ್ಲ, ನಾನು ತೋರಿಸ್ತೀನಿ. ನಮ್ ಗಂಗಾ ಶಿಷ್ಯ ಅನ್ಬಿಟ್ಟು ಕೈಗೆ ಅದು ಶೋಕಿ ಮಾಡ್ಕೊಂಡಿರೋದು, ಕೈಯೆಲ್ಲ ಏನ್ ಏಟಾಗಿಲ್ಲ. ಅವ್ರು ಭಟ್ರಂತಪ್ಪ, ಭಟ್ರು, ನಾನ್ ವೆಜ್ ಭಟ್ರು. ಏನ್ ನಾಮ್ ತೇರಾ? ಅಲೀಮ್. ಅಲೀಮ್. ಅಲೀಮ್ ಅನ್ಬಿಟ್ಟು ಅವ್ರ ಹೆಸ್ರು. ಬೆಳಗ್ಗೆನೆ ಮಕ್ಕರ್ ಸೀನು ಸ್ನೇಹಿತರೆ. 5:30ಗೆ ಟೀ ಕುಡಿಯೋಣ ಅಂದ್ಬಿಟ್ಟು ಗಾಡಿ ತಗೊಬಂದು ನಿಲ್ಲಿಸ್ದೆ. ನಿಲ್ಸಿದ ಮೇಲೆ ಮುಂದೆಗಡೆ ವೀಲ್ ನೋಡ್ತೀನಿ, ಏರ್ ಹೋಯ್ತಾ ಇತ್ತು. ಏರ್ ಹೋಯ್ತಾ ಆದ್ಮೇಲೆ ಕೊಡ್ದಲ್ಲಪ್ಪ ಕೆಲಸ ಅನ್ಕಂಡೆ. ಒಂದು ಸಮಯ ಏನಂದ್ರೆ, ಈ ಪವನ ನನ್ನ ಮಗ ಸ್ಟೆಪ್ನಿ ಎತ್ತಿಕೊಂಬಿಟ್ಟಿದ್ದ. ಅದು ಮೇನ್ ಸಮಸ್ಯೆ ಸ್ಟಾರ್ಟ್ ಆಗಿದ್ದು ಅಲ್ಲೇ. ಎರಡನೇದು ಬಂದು ಜಾಕ್ ಇಲ್ಲ. ನಮ್ಮ ದರ್ಶನ್ ಅವರು ಜಾಕ್ ಇರೋದನ್ನು ನೋಡ್ಕೊಂಡಿಲ್ಲ, ಎಲ್ಲ ಕೊಟ್ಟಿದ್ದೆ, ಎಲ್ಲ ಅಲ್ಲಲ್ಲಲ್ಲೇ ಬಿಟ್ಟು ಬಂದಿದ್ದಾರೆ. ಮೂರನೇ ಸಮಸ್ಯೆ ಏನಪ್ಪಾ ಅಂತಂದ್ರೆ, ವೀಲ್ ಸ್ಪಾನರ್ಗೆ ಜಾಕ್ ರಾಡೆ ಹೋಯ್ತಲ್ಲ ಒಳಗೆ, ಮೂರು ಸಮಸ್ಯೆ. ಇಷ್ಟು ಸಮಸ್ಯೆಲಿ ಅವ್ರನ್ನ ಹಿಡಿದು ಇವ್ರನ್ನ ಹಿಡಿದು ಒಂದು ಕ್ಯಾಂಟ್ರ್ ಅಡ್ಡ ಹಾಕೋದು. ಕ್ಯಾಂಟ್ರ್ ಅವ್ನು ಬಂದ ಪಾಪ, ಜಾಕ್ ಕೊಟ್ಟ. ಜಾಕು ಹೊಡೆದು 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 ಆಯಿಲ್ ಸೀಲೆ ಹೋಗಿಸ್ಬಿಟ್ಟು ಕೊಟ್ಬಿಟ್ಟು ವಾಪಸ್ಸು. ಪಾಪ ಅವನು ನಮ್ಮನ್ನ ಬೈಕೊಂಡು ಹೋದ. ಬೆಳಗ್ಗೆನೆ ನೋಡ್ರಿ, ಈ ಕೆಲಸ ಆಗಿದೆ. ಕೈ ತೊಳ್ದಿಲ್ಲ, ಕಾಲು ತೊಳ್ದಿಲ್ಲ, ಲೇಟ್ ಆಗ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ಹಂಗೆ ಹೊರಟಿದ್ದೀವಿ. ಕಸ್ಟಮರು ಅಷ್ಟೇ ಅರ್ಥ ಮಾಡ್ಕೊಂಡು ಒಂದು ಮಾತು ಅಂದಂಗೆ ಆಡ್ದಂಗೆ ಅಷ್ಟೇ ಖುಷಿಯಾಗಿದ್ರು. ಅದೊಂದೇ, ಅದು ಆ ಥರ ಇದ್ಬಿಟ್ರೆ ನಮಗೂ ಒಂಥರ ಸಮಾಧಾನ, ಇವೆಲ್ಲ ಕೆಲಸ ಮಾಡ್ದು ಅಂತ ಅನ್ಸೋದೇ ಇಲ್ಲ. ಆಮೇಲೆ ನಮ್ಮ ಇವರು ಕೇಂಬ್ಲೆ ಸಚಿನ್ ಅಂತ ಅಂದ್ಬಿಟ್ಟು ಕುಣಿಗಲ್ಲು ಒಬ್ಬ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡೋದು ಅವರು. ಇದೊಂದೇ ಟೈಮು ಅಂತಲ್ಲ, ಲಾಸ್ಟ್ ಟೈಮು ಹಿಂಗೆ ನಮ್ಮ ಹುಡುಗಂದೊಂದು ಅಷ್ಟೇ ಗಾಡಿ ಟಚ್ ಆಗಿದಾಗೂ ಅಷ್ಟೇ ಹೆಲ್ಪ್ ಮಾಡಿದ್ರು. ಆಮೇಲೆ ಬಂದು ತಿಪ್ಟೂರಲ್ಲಿ ಪ್ರಶಾಂತ್ ಅಣ್ಣ ಅಂತ ಒಬ್ರು ಇದ್ದಾರೆ, ಅವರು ಅಷ್ಟೇ ಹೆಲ್ಪ್ ಮಾಡಿದ್ರು. ಜಾಕ್ ತಗೊಬಂದು ಕೊಟ್ಟರು, ಜಾಕ್ ರಾಡ್ ಕೊಟ್ರು. ನೋಡಿ, ಒಬ್ಬರು ಒಬ್ರಿಗೆ ಹೆಲ್ಪಿಂಗು ಹೆಂಗಿರುತ್ತೆ ಅಂದ್ರೆ, ಊರ್ ಬಿಟ್ಟು ಊರ್ ಬಂದ್ರು ಹಿಂಗೆ ಹೆಲ್ಪ್ ಮಾಡ್ತಾರೆ, ಅದೊಂದೇ ಖುಷಿ ವಿಚಾರ. ಮಳೆ ಬೇರೆ ಬತ್ತೈತೆ. ನಮ್ಮ ಅದೃಷ್ಟಕ್ಕೆ ಸ್ಟೆಪ್ನಿ ಹಾಕಿ ಟೈರ್ ಕುಣ್ಸಿ ಎಲ್ಲ ಆಗೋವರೆಗೂ ಒಂಚೂರು ಮಳೆ ಬಂದಿಲ್ಲ. ಅಷ್ಟೊತ್ತಿಗೆ ನಾವು ಹಂಗೆ ಸಿಂಗಲ್ ವೀಲ್ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡದ್ಕೆ ನಮ್ಮ ತಿಪ್ಟೂರವರು ಪ್ರಶಾಂತ್ ಅಣ್ಣ ಅಂತ ಅಲ್ಲೇ ಪಂಚರ್ ಗಿಂಚರ್ ಹಾಕ್ಸ್ಕೊಂಡು ಹೋಗೋಣ ಬಣ್ಣ ಒಂದೇ ಸತಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಪಂಚರ್ ಗಿಂಚರ್ ಎಲ್ಲ ಹಾಕ್ಸ್ಕೊಟ್ರು. ಆಟೋ ಗೀಟೋ ಎಲ್ಲ ಮಾಡ್ಕೊಂಡು ಹೋಗಿ ಅಷ್ಟೇ ಖುಷಿ. Thanks ಅಣ್ಣ, ಪ್ರಶಾಂತ್ ಅಣ್ಣ, ಸಚಿ ಇಬ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಹಿಂಗೆ ನಾವೊಂದು ಕಡೆ ಹೆಲ್ಪ್ ಮಾಡಿದ್ರೆ ನಮ್ಗೊಂದು ಕಡೆ ಹೆಲ್ಪ್ ಆಗುತ್ತೆ ಅನ್ನೋದು ಇದೇ ರೀಸನ್. ಯಾವುದೇ ಒಂದು ಗಾಡಿ ಸಮಸ್ಯೆ ಇದ್ರೆ ನಿಲ್ಲಿಸಿ ಕೇಳಿ ಸ್ನೇಹಿತರೆ, ಹಂಗೆ ಅಂತ ಹೋಗಕ್ಕೆ ಹೋಗ್ಬೇಡಿ. ನಾನಂತೂ ಸುಮಾರು ಹೆಲ್ಪ್ ಮಾಡಿದ್ದೀನಿ ಆ ಥರ. ನೀವು ಹಂಗೆ ಹೆಲ್ಪ್ ಮಾಡಿ, ನಮ್ಗೊಂದು ದಿವಸ ಇನ್ನೊಬ್ರು ಹೆಲ್ಪ್ ಮಾಡ್ತಾರೆ ಅನ್ನೋದು ನನ್ನ ಉದ್ದೇಶ. ನನ್ ಶಿಷ್ಯನ ಕತೆ ತೋರಿಸ್ತೀನಿ ರೀ ಪಾಪ. ಇನ್ನೊಂದೇನಂದ್ರೆ ನನ್ನ ಶಿಷ್ಯನ ಕತೆ, ಜಾಕ್ ಎಳಿಯಕ್ಕಾಯ್ತಲ್ಲ ಅವ್ನ ಕೈಲಿ ನಿದ್ದೆಗಣ್ಣು. ನನ್ಗೆ ಒಂದ್ ಕಡೆ ಅವ್ನ್ ನೋಡ್ಕೊಂಡು ನಗಾಡ್ಬೇಕಾ, ಇಲ್ಲ ಅಂದ್ರೆ ನನಗೆ ಕೈಯೆಲ್ಲ ನೋವು ಹೊತ್ಕೊಂಡ್ಬಿಟ್ಟು, ನಾನು ನಿದ್ದೆಗಣ್ಣಲ್ಲಿ ಇದ್ನಲ್ಲ, ನನಗೂ ನಿದ್ದೆ ಇರ್ಲಿಲ್ಲ, ಟಯರ್ಡ್ ಆಗ್ಬಿಟ್ಟಿದೆ ಆ ಟೈಮಲ್ಲಿ. ನಂದದೇನೋ ನನ್ನ ಕರ್ಮ, ಬೆಳಗಿನ ಜಾವ 5:30ಗೆ ಪಂಚರ್ ಆಗುತ್ತೆ ಕಣೋ, ಹೋಗೋದಾಗ ಹಂಗೇನೆ. ಇನ್ಮೇಲೆ ಬೆಳಗಿನ ಜಾವ 5:30 ಗಾಡಿ ಎಲ್ಲೂ ನಿಲ್ಸೋದೇ ಇಲ್ಲ. ಈ ತರ ಹಿಂಗಾಯ್ತು. ನನ್ನ ಶಿಷ್ಯನ್ ನೋಡಿ ನಾನ್ ನಗಾಡೋದ, ಇಲ್ಲ ಅಂತಂದ್ರೆ ನನ್ನ ಮರೆಯಕ್ಕೆ, ನನ್ನ ನೋವು ನೆನ್ಪು ಮಾಡ್ಕೊಂಡು ನಾನು ದುಃಖ ಪಡೋದ ನಂಗೆ ಆಗಿತ್ತು. ಇರ್ಲಿ, ಅವ್ನು ಒಂದ್ಸತಿ ತೋರಿಸ್ತೀನಿ ನೋಡಿ. ಓಕೆ ಸ್ನೇಹಿತರೆ, ಬನ್ನಿ ಮುಂದಿನ ಪ್ರಯಾಣ ಬೆಳೆಸೋಣ. ಇಲ್ಲಿ ಬಂದು ನಿಲ್ಲಿಸ್ತು. ಯಾವ ಊರು, ಯಾವ ಊರು ಗೊತ್ತಿಲ್ಲ.
ಅಣ್ಣ, ಇದು ಬಾಣವಾರ.
ಬಾಣವಾರ, ಬಾಣವಾರ ತಗೊಬಂದು ನಿಲ್ಲಿಸ್ತು. ಅಷ್ಟೊತ್ತಿಗೆ ನಮ್ಮ ಹುಡುಗ ಸಿಗ್ತಾ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಏನಪ್ಪಾಜಿ, ಕಡಲೆಪುರಿ ತುಂಬ್ಕೊಂಡು ಹೋಗಿದ್ದ?
ಇಲ್ಲ ಅಣ್ಣ, ಚಿಕ್ಕಮಗಳೂರು ಕ್ಯಾರೆಟು.
ಕ್ಯಾರೆಟು. ಮತ್ತೆ ಅವಾಗ ಕಡಲೆಪುರಿ ಅಂದೆ?
Return load.
Return load kadlepuri. Okay, tea ಕುಡ್ಬಿಟ್ಟು ನೋಡೋಣ. ಇಲ್ಲಿರ್ಬೇಕಲ್ಲ ಟೀ. ನಮಸ್ಕಾರ ಸ್ನೇಹಿತರೆ. ತುಂಬ ಒಳ್ಳೆ ನಿದ್ದೆ ಅಂತೂ ಮಾಡಿದ್ವಿ. ಬಂದಿದ್ದು ಹತ್ರ 11 ಗಂಟೆಗೆ ಬಂದು ಮಲ್ಕೊಂಡಿದ್ದು, ಎದ್ದಿದ್ದು 3 ಗಂಟೆಗೆ. ಒಳ್ಳೆ ನಿದ್ದೆ ಬಂತು. ನಿದ್ದೆ ಇಲ್ಲದೆ ಇರೋದಕ್ಕೂ ಅದಕ್ಕೂ ಪಂಚರ್ ಹಾಕಿದ್ದಕ್ಕೂ ಒಳ್ಳೆ ಕತೆ ಆಯಿತು. ಇವಾಗ ನಾವು ಬಂದಿರೋದು ಜಾವಗಲ್ ದರ್ಗಾಗೆ. ಜಾವಗಲ್ ದರ್ಗಾ ಆದಮೇಲೆ ನೆಕ್ಸ್ಟು ಮಂಗಳೂರು ಐತೆ, ಕಾಸರಗೋಡು ಐತೆ, ಮಡಿಕೇರಿ ಐತೆ, ಮೈಸೂರು ಐತೆ. ಅದನ್ನೆಲ್ಲ ಮುಗಿಸ್ಕೊಂಡು ಭಾನುವಾರ ರಿಟರ್ನ್ ನಮ್ದಿರೋದು. ಹಾಗೆ ಸ್ನೇಹಿತರೆ, ನೆಕ್ಸ್ಟ್ ವ್ಲಾಗಲ್ಲಿ ಇದೇ ವ್ಲಾಗು ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇದೇ ರೀತಿ ನಮ್ಮ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ತುಂಬ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಬಾಯ್.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ. <laughs>